RCB ಈ ಬಾರಿ ಹೀನಾಯ ಸ್ಥಿತಿ ತಲುಪಿದೆ. ಇದಕ್ಕೆ ಪ್ರಮುಖ ಕಾರಣ ಆರ್ಸಿಬಿಯ ಬೌಲರ್ಸ್. ಕಳೆದೆರಡು ಮೂರು ಮ್ಯಾಚ್ಗಳಿಂದ ನಮ್ಮ ಬೌಲರ್ಸ್ ರನ್ ಪ್ರವಾಹವನ್ನೇ ಬಿಟ್ಟುಕೊಡುತ್ತಿದ್ದಾರೆ. ಒಂದು ರೀತಿಯಾಗಿ ನಮ್ಮ ಬೌಲರ್ಗಳು ದಾನಶೂರ ಕರ್ಣರಾಗಲು ಹೊರಟಂತೆ ಕಾಣುತ್ತಿದೆ. ಐಪಿಎಲ್ನಲ್ಲಿ ಒಮ್ಮೆಯೂ ಕಪ್ ಗೆಲ್ಲದ ತಂಡಗಳ ಪೈಕಿ ಆರ್ಸಿಬಿಯೂ ಒಂದು. ಘಟಾನುಘಟಿ ಆಟಗಾರರಿದ್ದಾಗಲೂ ಬೆಂಗಳೂರಿನ ತಂಡ ಚಾಂಪಿಯನ್ ಪಟ್ಟ ಅಲಂಕರಿಸಲು ಸಾಧ್ಯವಾಗಲಿಲ್ಲ. ಈ ಬಾರಿಯ ಐಪಿಎಲ್ನಲ್ಲೂ ಅದೇ ರಿಪೀಟ್ ಆಗಿದೆ. ಸೋಲುಗಳಿಗೆ ತಂಡದ ಬೌಲಿಂಗ್ ವಿಭಾಗವೇ ಪ್ರಮುಖ ಕಾರಣ. ತಮ್ಮ ಫ್ಲಾಪ್ ಶೋ ಮೂಲಕ ತಂಡಕ್ಕೆ ವಿಲನ್ ಆಗಿದ್ದಾರೆ. ಆರ್ಸಿಬಿಯ ಸೋಲುಗಳಲ್ಲಿ ಬೌಲರ್ಗಳದ್ದೇ ಸಿಂಹಪಾಲು ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಇವರು ಸರಿಯಾಗಿ ಬೌಲಿಂಗ್ ಮಾಡಿದ್ರೆ ಆರ್ಸಿಬಿ ಸತತ 5 ಪಂದ್ಯಗಳನ್ನು ಸೋಲಲು ಆಗುತ್ತಿರಲಿಲ್ಲ. ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆ ಸ್ಥಾನವನ್ನ ಅಲಂಕರಿಸ್ತಾ ಇರಲಿಲ್ಲ. ಆದರೆ ಪ್ರತಿ ಪಂದ್ಯದಲ್ಲೂ ಇವರದ್ದು ಅದೇ ರಾಗ, ಅದೇ ಹಾಡು. ಪವರ್ ಪ್ಲೇನಲ್ಲಿ ವಿಕೆಟ್ ಪಡೆಯೋದಕ್ಕಾಗಲ್ಲ, ಮಿಡಲ್ ಓವರ್ಗಳಲ್ಲಿ ರನ್ ಕಂಟ್ರೋಲ್ ಮಾಡಲ್ಲ. ಯಾವುದೇ ಹಂತದಲ್ಲೂ ಎದುರಾಳಿ ಬ್ಯಾಟ್ಸ್ಮನ್ಗಳಿಗೆ ಆರ್ಸಿಬಿಯ ಬೌಲಿಂಗ್ ಅಟ್ಯಾಕ್ ಸವಾಲು ಅಂತ ಅನ್ಸೋದೇ ಇಲ್ಲ. ಇದರಿಂದ ಬ್ಯಾಟರ್ಸ್ ನೀರು ಕುಡಿದಷ್ಟೇ ಸಲೀಸಾಗಿ ಮೈದಾನದಲ್ಲಿ ರನ್ ಹೊಳೆ ಹರಿಸ್ತಾ ಇದ್ದಾರೆ. ಬೌಂಡ್ರಿ ಸಿಕ್ಸರ್ಗಳನ್ನ ಸಿಡಿಸ್ತಾ ಇದ್ದಾರೆ. ಹೌದು, ಈ ಸೀಸನ್ನಲ್ಲಿ ಆರ್ಸಿಬಿಗೆ ತಂಡದ ಬೌಲರ್ಗಳೇ ಮುಳುವಾಗಿದ್ದಾರೆ. ಆದರೆ ಐಪಿಎಲ್ ಹಿಸ್ಟರಿಯಲ್ಲಿ ಬೆಂಗಳೂರು ತಂಡದ ಅಸಲಿ ವಿಲ್ಲನ್ ಅಂದ್ರೆ ಅದು ಹೈದರಾಬಾದ್. 2009ರಿಂದ ಹೈದರಾಬಾದ್ ಬೆಂಗಳೂರು ತಂಡಕ್ಕೆ ಬಿಟ್ಟು ಬಿಡದೆ ಕಾಟ ಕೊಡ್ತಾ ಇದೆ. 2 ಫೈನಲ್ನಲ್ಲಿ ಬೆಂಗಳೂರನ್ನ ಮಣಿಸಿದೆ. ಐಪಿಎಲ್ನ ಎರಡನೇ ಸೀಸನ್ನಲ್ಲಿ ಆರ್ಸಿಬಿ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಜೋನ್ಸ್ಬರ್ಗ್ನಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಡೆಕ್ಕನ್ ಚಾರ್ಜರ್ಸ್ ಹೈದರಾಬಾದ್ ಆರ್ಸಿಬಿಗೆ 144 ರನ್ಗಳ ಗುರಿ ನೀಡಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ್ದ ಅನಿಲ್ ಕುಂಬ್ಳೆ ಪಡೆ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 137 ರನ್ಗಳನ್ನಷ್ಟೇ ಗಳಿಸಲು ಶಕ್ತವಾಗಿತ್ತು. 6 ರನ್ಗಳಿಂದ ಸೋಲಿಗೆ ಶರಣಾಗಿತ್ತು. ಆ ಮೂಲಕ ಆರ್ಸಿಬಿ ಫ್ಯಾನ್ಸ್ ಕಪ್ ಗೆಲುವಿನ ಆಸೆಯನ್ನ ನುಚ್ಚು ನೂರು ಮಾಡಿತ್ತು. ಇನ್ನು 2016ರ ಐಪಿಎಲ್ನಲ್ಲಿ ವಿರಾಟ್ ಕೊಹ್ಲಿ ನಾಯಕತ್ವದ ಆರ್ಸಿಬಿ ಲೀಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಫೈನಲ್ಗೆ ಎಂಟ್ರಿ ನೀಡಿತ್ತು. ಫೈನಲ್ ಫೈಟ್ನಲ್ಲಿ ಎಸ್ಆರ್ಎಚ್ ಆರ್ಸಿಬಿಗೆ 209 ರನ್ಗಳ ಬಿಗ್ ಟಾರ್ಗೆಟ್ ನೀಡಿತ್ತು. ಗುರಿ ಬೆನ್ನಟ್ಟಿದ್ದ ಆರ್ಸಿಬಿಗೆ ಭರ್ಜರಿ ಆರಂಭ ಸಿಕ್ಕಿತು. ಕ್ರಿಸ್ ಗೇಲ್ ಮತ್ತು ವಿರಾಟ್ ಕೊಹ್ಲಿ ಮೊದಲ ವಿಕೆಟ್ಗೆ ಕೇವಲ 10.3 ಓವರ್ಗಳಲ್ಲಿ 114 ರನ್ ಸೇರಿಸಿದ್ರು. ಆದರೆ ಇವರಿಬ್ಬರ ಅಬ್ಬರದ ಅರ್ಧಶತಕದ ಹೊರತಾಗಿಯೂ ಕೇವಲ 8 ರನ್ಗಳಿಂದ ಕಪ್ ಮಿಸ್ ಮಾಡಿಕೊಂಡಿತ್ತು. ಅಲ್ಲಿಗೆ ಎರಡನೇ ಬಾರಿ ಸನ್ರೈಸರ್ಸ್ ಹೈದರಾಬಾದ್ ಆರ್ಸಿಬಿಗೆ ವಿಲನ್ ಆಯಿತು. 2020ರ ಸೀಸನ್ನ ಎಲಿಮಿನೇಟರ್ ಪಂದ್ಯದಲ್ಲಿ ಹೈದರಾಬಾದ್ ಆರ್ಸಿಬಿ ವಿರುದ್ಧ ಗೆದ್ದು ಬೀಗಿತ್ತು. ಅಬುಧಾಬಿಯಲ್ಲಿ ನಡೆದ ಪಂದ್ಯದಲ್ಲಿ ಆರ್ಸಿಬಿ ಮೊದಲು ಬ್ಯಾಟಿಂಗ್ ಮಾಡಿತ್ತು. ಡಿವಿಲಿಯರ್ಸ್ ಅರ್ಧಶತಕದ ನೆರವಿನಿಂದ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 131 ರನ್ ಸೇರಿಸಿತ್ತು. ಈ ಗುರಿಯನ್ನ ಸನ್ರೈಸರ್ಸ್ ಇನ್ನು 2 ಎಸೆತ ಬಾಕಿ ಇರುವಂತೆಯೇ ತಲುಪಿತ್ತು. ಕೇನ್ ವಿಲಿಯಮ್ಸನ್ ಅರ್ಧಶತಕ ಸಿಡಿಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಆ ಮೂಲಕ ಆರ್ಸಿಬಿ ಕಪ್ ಆಸೆಗೆ ತಣ್ಣೀರೆರಚಿತ್ತು. ಎಸ್ಆರ್ಎಚ್ ಕೇವಲ ಆರ್ಸಿಬಿಯ ಕಪ್ ಆಸೆಗೆ ಅಡ್ಡಿಯಾಗಿಲ್ಲ, ಆರ್ಸಿಬಿಯ ದಾಖಲೆಗಳನ್ನ ಕೂಡ ಬ್ರೇಕ್ ಮಾಡಿದೆ. 2013ರ ಐಪಿಎಲ್ನಲ್ಲಿ ಆರ್ಸಿಬಿ ಪುಣೆ ವಾರಿಯರ್ಸ್ ವಿರುದ್ಧ 263 ರನ್ ಕಲೆ ಹಾಕಿತ್ತು. ಈ ದಾಖಲೆಯನ್ನ ಬ್ರೇಕ್ ಮಾಡೋದು ಸಾಧ್ಯನೇ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈ ಸೀಸನ್ ಒಂದರಲ್ಲಿ ಎಸ್ಆರ್ಎಚ್ 2 ಬಾರಿ 263 ರನ್ಗಳ ದಾಖಲೆಯನ್ನ ಪುಡಿ ಪುಡಿ ಮಾಡಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ 277 ರನ್ ಗಳಿಸಿದ್ದ ಸನ್ರೈಸರ್ಸ್ ಆರ್ಸಿಬಿ ವಿರುದ್ಧ 287 ರನ್ ಗಳಿಸಿ ತನ್ನದೇ ದಾಖಲೆಯನ್ನ ಧೂಳಿಪಟ ಮಾಡ್ತು. ಒಟ್ನಲ್ಲಿ ಹೈದರಾಬಾದ್ ಬೆಂಗಳೂರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಚಾಂಪಿಯನ್ಸ್ ಕನಸಿಗೆ ಕಂಟಕವಾಗಿದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.